ಓ, ಜಾಸ್ತಿ ಆಗೋಯ್ತು ಎರಡು ಮ್ಯಾಗಿ.
ಬೇಗ ನೀನು.
ಬೇಡ ಬೇಡ ಬೇಡ. ಅಮ್ಮ, ಎರಡನೇ ಅಮ್ಮ.
ಸ್ವಲ್ಪ.
Hi, welcome to my YouTube channel. Tiffin ಮಾಡಿಲ್ಲ ಅಂದ್ಬಿಟ್ಟು ಟಿಫನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ.
ಎಷ್ಟಪ್ಪ ಶಂಕ ಅದ್ರ ಮೇಲೆ.
ನೋಡಿ.
ಸ್ನೇಲ್ ಏನಂತಾರೆ? ಬಸವಣ್ಣ ಅಲ್ಲ. ಹೇಮ ತಂದ್ಕೊಡೆಮ್ಮ ಹೋಗಿ, ನಾನು ಹಂಗೆ ಎದ್ದೋಗ್ತೀನಿ.
ಇದ್ರ ಮೇಲೆ ಹಾಕು ಅಂತ ಹೇಳ್ತಾರೆ. ಅಲ್ಲ, ಸಾಂಬಾರ್ನ ಇದ್ರ ಮೇಲೆ ಹಾಕೋಣ, ಹಾಕ್ಲಾ ಅಂತ ಕೇಳಿದ್ರು. ಬಣ್ಣ ಬೇಡ ನಂಗೆ.
ಹಂಗೆ ಹಾಕೊಂಡು ತಿಂತೀನಿ.
ನನ್ನಿಂದ 5 ವರ್ಷ ದೊಡ್ಡವನು.
ಏನಾಯ್ತು?
ಅವ್ನಿಗೆ ಏನಾಯ್ತು ಅಂತಾನೆ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ ತೀರ್ಕೊಂಡ್ಬಿಟ್ಟ.
ನಿಮ್ಗೆ ಗೊತ್ತಾ?
ಇವರೇ ನನ್ನ ಅಮ್ಮ, ಎರಡನೇ ಅಮ್ಮ.
ಸ್ವಲ್ಪ ಶೆಕೆ ಶೆಕೆ ಆಗೋಗುತ್ತೆ.
ಒಂದು ಅಸೈನ್ಮೆಂಟ್ ಇತ್ತು, ಅದು ಕೊಡಬೇಕಿತ್ತು.
ಯಾರಮ್ಮ ಎರಡನೇ ಅಮ್ಮ? ಸರಿ ಬಾ ಅಲ್ಲಿಗೆ.
ಓ, ಸುಸ್ತಾಗೋಯ್ತು ಫ್ರೆಂಡ್, ಬಿಸಿಲಲ್ಲಿ ಬಂದು. ಮನೆಗೆ ಬಂದರೆ ನಮ್ಮ ಮನೇಲಿ ಹಳ್ಸಿನ ಹಣ್ಣು ಕುಯ್ದಿದ್ದಾರೆ. ಹಳ್ಸಿನ ಹಣ್ಣು ಘಮ ಘಮ ಅಂತೈತೆ. ಸ್ವಲ್ಪ ಫ್ಯಾನ್ ಹಾಕ್ಕೊಂಡು ಕುತ್ಕೊಂಡ್ರೆ ಸಮಾಧಾನ. ನಮ್ಮ ಬೆಳಗ್ಗೆ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದ್ಬಿಟ್ಟಿದ್ದಾರೆ. ಅವ್ರಿಗೆ ಸ್ವಲ್ಪ ಪಾತ್ರೆ ಜೋಡಿಸ್ಬಿಟ್ಟು ಆಮೇಲೆ ಮ್ಯಾಗಿ ಮಾಡೋಣ. ಇವಾಗ ಮ್ಯಾಗಿ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕಂದ್ರೆ ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್ಮು ಮತ್ತು ಹುರುಳಿಕಾಯಿ, ಕ್ಯಾರೆಟು ಮತ್ತು ಇದು ಮ್ಯಾಗಿ ಮಸಾಲ ಅಲ್ಲ, ಮ್ಯಾಗಿದ್ರಲ್ಲಿ ಬರುತ್ತಲ್ಲ ಮಸಾಲ ಅದು. ಇನ್ನೊಂದು ನಮ್ಮಮ್ಮ ಮ್ಯಾಗಿ ಮಸಾಲ ತಂದಿಟ್ಟಿದ್ರು, ಅದೇನಾಯಿತು ಗೊತ್ತಾಗ್ತಾ ಇಲ್ವಲ್ಲ. ಮತ್ತು ಇಲ್ಲಿ ನೋಡಿ, ಇದು ಬೇಯ್ತಿದೆ. ಸೊ ಇದು ಆಫ್ ಮಾಡಿಬಿಡೋಣ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಇವಾಗ ಈ ತರಕಾರಿ ಬೆಂದಿದೆ, ಇದು ಹಾಕ್ಕೊಬಿಡೋಣ. ಹೌದಾ?
ಇದಾದಮೇಲೆ ಸ್ವಲ್ಪ ಖಾರ ಹಾಕೊಳ್ಳೋಣ, ಯಾಕಂದರೆ ಚಿಲ್ಲಿ ಇಲ್ಲ, ಅದಕ್ಕೆ ಸ್ವಲ್ಪ ಪೌಡರ್ ಹಾಕೊಳ್ಳೋಣ. ಖಾರ ನನಗೆ ಖಾರ ಅಂದರೆ ಇಷ್ಟ, ಅದಕ್ಕೆ. ಖಾರ ಇದ್ದರೆ ತಿನ್ನೋದು. ಆಗಿದೆ. ಓ, ಜಾಸ್ತಿ ಆಗೋಯ್ತು ಎರಡು ಮ್ಯಾಗಿ. ತಿಂತೀನ ಇಷ್ಟೊಂದು, ಏನು ಮಾಡೋದು? ಜಾಸ್ತಿ ಆಗೋಯ್ತು. ಟೇಸ್ಟ್ ಮಾಡೋಣ ಹೇಗಿದೆ ಅಂದ್ಬಿಟ್ಟು. ಖಾರ.
ಬೇಗ ನೀನು.
ಬೇಡ ಬೇಡ ಬೇಡ.
ಬೇಗ.
ಹಾಂ ಹಾಂ, ನಾನು ತಿನ್ನಲ್ಲ. ಸಾಕಾ ಅಜ್ಜಿ, ಸಾಕಾ?
ಹ್ಞೂ.
ಬರ್ತೀನಾ? ಓಕೆ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಏನೇ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇವಾಗ ಸ್ವಲ್ಪ ಅಪ್ಪಂಗೆ ಅಡುಗೆ ಮಾಡಬೇಕು. ಅಮ್ಮ ಊರಿಂದ ಬರೋದಿನ್ನ ನಾಳೆ ಬರ್ತಾರಂತೆ. ಸೊ ಅಡುಗೆ ಮಾಡಿಬಿಟ್ಟು ಇವಾಗ ನಂದು ವಿಡಿಯೋ ಎಡಿಟಿಂಗ್ ಇದೆ. ಸೊ ಮುಗಿಸ್ಕೊಂಡು ಟಯರ್ಡಾಗಿದೆ, ಮಲ್ಕೊಬಿಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.